ಬಿಗ್ ಬಾಸ್ ನೋಡ್ತೀರಾ?
ಹೌದು.
ಓಕೆ, ಯಾರಿಗೋಸ್ಕರ ಈ ಸೀಸನ್ ನೋಡ್ತಿದ್ದೀರಾ?
ಅಭಿ ಮತ್ತೆ ಧನುಷ್.
ಅಭಿ ಮತ್ತೆ ಧನುಷ್ ಹೇಗಿದೆ ಅವ್ರದ್ದು ಆಟ?
ಚೆನ್ನಾಗಿ ಆಡ್ತವ್ರೆ.
ಚೆನ್ನಾಗಿ ಆಡ್ತಾರೆ. ಧನುಷ್ ಅವರು ಬರೀ ಯಾರ ಜೊತೆನೂ ಮಾತಾಡಲ್ಲ ಜಾಸ್ತಿ, ಸೈಲೆಂಟ್ ಆಗಿರ್ತಾರೆ ಅಂತಾರೆ, ಏನಂತೀರಾ?
ಹಾ. ಇಲ್ಲ, ಅವರು ಎಲ್ಲೆಲ್ಲಿ ಓಪನ್ ಅಪ್ ಆಗ್ಬೇಕು ಅಲ್ಲೆಲ್ಲಿ ಓಪನ್ ಅಪ್ ಆಗಿ ಮಾತಾಡ್ತಾರೆ. ಸೊ ಇವೊಂದು ಟಾಸ್ಕ್ ಅಲ್ಲಿ ಕೂಡ ಚೆನ್ನಾಗಿ ಆಡ್ತಾರೆ. ಸೊ
ಓಕೆ, ಈಗ ಧನುಷ್ಗೆ ಕಾಂಪಿಟೇಟರ್ ಅಂದ್ರೆ ಯಾರಂತೀರಾ?
ಅಭಿ ಅವರೇ, ಆರ್ ಎಲ್ಸ್ ಇವನ್ ಅಶ್ವಿನಿ, ಗಿಲ್ಲಿ ಅವರು.
ಓಕೆ, ಅಭಿಗೆ ಕ್ಯಾಪ್ಟನ್ ಆಗಿದ್ದಾರೆ, ಏನ್ ಅನಿಸ್ತು ಅಂತ?
ಯಾ, ಹಿ ಡಿಸರ್ವಿಂಗ್.
ಅದು ಗಿಲ್ಲಿ ಮತ್ತೆ ಕಾವ್ಯದಿಂದ ಕ್ಯಾಪ್ಟನ್ ಆದ್ರಲ್ಲ, ಏನ್ ಅನಿಸ್ತು?
ಅವ್ನ್ ಡಿಸರ್ವಿಂಗ್. ಸೊ
ಓಕೆ, ಅಂದ್ರೆ ಲಾಸ್ಟ್ ಏನೊಂದು 6 ವೀಕು ಅಭಿ ಯಾರಿಗೂ ಕಾಣಿಸ್ಲೇ ಇಲ್ಲ ಅಂತ ಹೇಳ್ತಾ ಇದ್ರು ಬಿಗ್ ಬಾಸ್ ಅಲ್ಲಿ.
ಇಲ್ಲ, ಅವ್ರು ಎಲ್ಲೆಲ್ಲಿ ಕಾಣಿಸ್ಕೊಬೇಕಿತ್ತು ಅಲ್ಲೆಲ್ಲ ಮಾತಾಡವ್ರೆ. Even though have shared his opinions, ಅದು ಹೋಗೇ ಇಲ್ಲ.
Okay, thank you ma'am. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ ಸರ್.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೋದು?
ಗಿಲ್ಲಿ, ಮಂಡ್ಯದವರು ಗಿಲ್ಲಿನೇ.
ಮಂಡ್ಯ ಹುಡುಗ ಗಿಲ್ಲಿ ಆಗ್ಬೇಕು.
ಹೌದು.
ಯಾಕೆ ಅವರೇ ಗಿಲ್ಲಿನ ಆಗ್ಬೇಕು ಅಂತ?
ನಾವು ಮಂಡ್ಯದವರೇ, ಮಂಡ್ಯದವ್ರಿಗೆ ಸಪೋರ್ಟ್ ಮಾಡೋದು.
ಓಕೆ, ಅಂದ್ರೆ ಆಲ್ಮೋಸ್ಟ್ ಗಿಲ್ಲಿಗೆ ಹೆವಿ ಸಪೋರ್ಟ್ ಮಾಡ್ತಿದ್ದಾರೆ.
ಹಾ.
ಗಿಲ್ಲಿ ಗೇಮ್ ಆಡ್ತಾನಂತನ ಅಥವಾ ಕಾಮಿಡಿ ಮಾಡ್ತಾನಂತ?
ಕಾಮಿಡಿ ಗೇಮ್ ಅಂತೆಲ್ಲ ಗೇಮ್ ಆಡ್ತಿದ್ದಾನೆ. ಅವ್ನಿರ ಹೇಗಿದ್ದಾನೆ ಹಾಗೆ ಇದ್ದಾನೆ ಅವನು.
ಓಕೆ,
ಚೆನ್ನಾಗ್ ಆಡ್ತಿದ್ದಾನೆ ಅವನು.
ಗಿಲ್ಲಿದು ಮತ್ತೆ ರಘುದು ಇರುತ್ತೆ, ಮೋಟು ಪತ್ಲು ಅಂತ.
ಹಾ.
ಗಿಲ್ಲಿದು ಮತ್ತೆ ರಘುದು ಒಂದು ಚೆನ್ನಾಗಿ ಕಾಮಿಡಿ ಮಾಡ್ತಾರ ಅಂತ?
ಹಾ, ಕಾಮಿಡಿ ಮಾಡ್ತಾನೆ ಚೆನ್ನಾಗಿ, ಕಾಂಬಿನೇಷನ್ ಚೆನ್ನಾಗಿದೆ.
ಕಾಂಬಿನೇಷನ್ ಚೆನ್ನಾಗಿದೆ ಅಂತೀರಾ? ಗಿಲ್ಲಿ ಜೊತೆ ಕಾವ್ಯ ಇರ್ತಾರಲ್ಲ, ಏನಂತೀರಾ?
ಏನಿಲ್ಲ, ನಾರ್ಮಲ್ ಫ್ರೆಂಡ್ಲಿ ನೇಚರ್ ಇದೆ.
ಓಕೆ,
ಎಲ್ರ ಜೊತೆನೂ ಕಾಂಬಿನೇಷನ್ ಚೆನ್ನಾಗಿದೆ. ಅಶ್ವಿನಿ ಗಿಲ್ಲಿ ಅದು ವಾರ್ ಕಾಂಬಿನೇಷನ್ ಚೆನ್ನಾಗಿದೆ.
ಅಂದ್ರೆ ಅಶ್ವಿನಿ ಗಿಲ್ಲಿ ಅಂದ್ರೆ ಒಂದು ಟಕ್ ಆಫ್ ಅವರ್ ನಡೀತಾ ಇರುತ್ತೆ.
ಹಾ, ಅದೇ ಆ ವಾರ್ ಕಾಂಬಿನೇಷನ್ ಚೆನ್ನಾಗಿದೆ. ಗಿಲ್ಲಿನೇ ಗೆಲ್ಬೇಕು.
Okay, thank you ma'am.
Thank you.
Bro, Kannada Bigg Boss ನೋಡ್ತೀರಾ?
ಹಾ ಬ್ರೋ, ನೋಡ್ತೀನಿ.
ಓಕೆ, ನಿನ್ನೆ ಎಪಿಸೋಡ್ ಹೇಗಿತ್ತು ಬ್ರೋ?
ಬ್ರೋ ಬೆಂಕಿ ಬ್ರೋ, ಗಿಲ್ಲಿ ಅನ್ಕೋ ನೋಡ್ಬೇಕು ನೀವು. ಏನ್ ಸೈಕ್ ಮಾಡ್ತಿದ್ದಾನಂದ್ರೆ ಅವ್ರಿಗೆ ನೋಡಿದ್ರೆ ಸೈಕು ಹಂಗೆ ಬಾಯಿಗೆ ಬಂದಿದೆ ಹೇಳ್ತಿದ್ದಾನೆ ಹಂಗೆ ಬ್ರೋ.
ಬಟ್ ಆಲ್ಮೋಸ್ಟ್ ಹೊರಗಡೆ ತುಂಬಾ ಟ್ರೋಲ್ ಆಗ್ತಿದ್ದಾರೆ, ರಜತ್ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು.
ಹಾ.
ನೋಡಿದ್ರ ಟ್ರೋಲ್ ಪೇಜ್ ಎಲ್ಲ?
ಹಾ, ನೋಡಿ ಬ್ರೋ.
ಏನ್ ಅನಿಸ್ತು ಅಂತ ಟ್ರೋಲ್ ನೋಡಿ?
ಬ್ರೋ, ಅದು ನೋಡ್ಬಿಟ್ಟು ಅವ್ರು ಸುಮ್ನೆ ಒಳಗಡೆ ಹೋಗಿದಾರೆ ಅನ್ಸುತ್ತೆ. ಅವ್ರ ಹೊರಗಡೆ ಇದ್ರೆ ಎಷ್ಟೋ ಮರ್ಯಾದೆ ಉಳಿತಿತ್ತು ಅವ್ರಿಗೆ. ಒಳಗಡೆ ಹೋಗಿ ಸುಮ್ನೆ ಮರ್ಯಾದೆ ಹೋಗ್ತಾ ಇದೆ ಅವ್ರದ್ದು.
ಓಕೆ, ರಜತ್ ಅವರು ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ರು, ಓಕೆನಾ, ಪ್ರೋಮೋನ.
ಹಾ. ಹಾ.
ಸ್ವಲ್ಪ ಹೊತ್ತಾದ್ಮೇಲೆ ಕಮೆಂಟ್ ಆಫ್ ಮಾಡ್ಬಿಟ್ಟಿದ್ದಾರೆ, ಯಾಕಂತ?
ಹಾ. ಬ್ರೋ, ಯಾಕ್ ಗೊತ್ತಾ, ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಒಳಗಡೆ ಹೋದ್ಮೇಲೆ ಈ ತರದ್ ಆಗತ್ತೆ, ಗಿಲ್ಲಿ ಈ ತರದ್ ಏನೋ ಮಾಡ್ತಾನೆ ಅಂತ. ಸುಮ್ನೆ ಅದು ಜಾಸ್ತಿ ಇನ್ನೂ ಇದು ಟ್ರೋಲ್ ಆಗುತ್ತೆ, ಮತ್ತೆ ಅವ್ರದ್ದು ಕಮೆಂಟ್ ಲಿಸ್ಟ್ ನೋಡ್ಬಿಟ್ಟು ಮತ್ತೆ ಅದನ್ನೇ ಟ್ರೋಲ್ ಮಾಡ್ತಾರೆ ಅಂತ ಅವನು ಕಮೆಂಟ್ ಆಫ್ ಮಾಡ್ಕೊಂಡು ಒಳಗಡೆ ಹೋಗಿದ್ದ ಬ್ರೋ.
ಓಕೆ, ಈಗ ಅದೇ ರಜತ್ ಅವರು ಕಮೆಂಟ್ ಅಲ್ಲಿ ಬಂದ್ಬಿಟ್ಟು ಫುಲ್ ಗಿಲ್ಲಿ ಅಂತ ಇತ್ತು, 1% ಕೂಡ ಬೇರೆ ಹೆಸರು ಇಲ್ಲ, ಮತ್ತೆ ರಜತ್ ಕೂಡ ಇರಲಿಲ್ಲ, 100% ಫುಲ್ ಗಿಲ್ಲಿದೆ ಇತ್ತು ಕಮೆಂಟ್ ಎಲ್ಲ.
ಹಾ. ಬ್ರೋ, ಅವ್ರ ಏನ್ ಗೊತ್ತಾ ಬ್ರೋ, ಫಸ್ಟ್ ಗಿಲ್ಲಿ ಗುರ್ಸ್ಬೇಕು ಅಂತ ಹೋದ್ರು ಬ್ರೋ, ಆದ್ರೆ ಅವರೇ ಉರ್ಕೊಂಡ್ಬಿಟ್ರು ಬ್ರೋ ಲಾಸ್ಟ್ಗೆ, ಹಂಗಾಯ್ತು ಅದು.
ಹೌದು, ಅಂದ್ರೆ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದಾರ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಬ್ರೋ, ಅಂದ್ರೆ ಎಲ್ಲರೂ ಟಾರ್ಗೆಟ್ ಮಾಡ್ತಿಲ್ಲ ಬ್ರೋ. ಈಗ ಕಾವ್ಯ ಅವ್ರು ಟಾರ್ಗೆಟ್ ಏನ್ ಮಾಡ್ತಿಲ್ಲ ಅವ್ರನ್ನ, ಇವ್ರು ಬೇರೆದವ್ರು ಇದ್ರಲ್ಲ ಟಾರ್ಗೆಟ್ ಮಾಡ್ತಿದಾರೆ ಬ್ರೋ ಅದೇ.
ಓಕೆ, ಒಂದ್ ಚಾನ್ಸ್ ಏನಾದ್ರು ನಿಮಗೆ ಬಿಗ್ ಬಾಸ್ ಒಳಗಡೆ ಹೋಗೋದಿದ್ರೆ, ಈಗ ಈ ಗೆಸ್ಟ್ ಆಗ್ಬಿಟ್ಟು ಏನ್ ಮಾಡ್ತೀರಾ ಅಂತ ಒಳಗಡೆ ಹೋಗಿ?
ಹಾ. ಬ್ರೋ, ಏನಿಲ್ಲ ಬ್ರೋ, ಫಸ್ಟ್ ಗಿಲ್ಲಿಗೆ ಹೇಳ್ತೀನಿ ಬ್ರೋ, ನೀನ್ ಏನ್ ಮಾಡ್ತಿದ್ಯಾ ಅದನ್ನೇ ಮಾಡು.
ಯಾಕಂದ್ರೆ ಅವ್ನು ಮಾಡ್ತಿರೋ ಕರೆಕ್ಟ್ ಆಗಿದೆ, ಅವ್ನು ಹೇಳ್ತಿರೋ ವೇ ಇಷ್ಟ ಆಗ್ತಿಲ್ಲ. ಒಳಗಡೆ ಇರೋರ್ಗೆ ಇರಿಟೇಟ್ ಆಗ್ತಿದೆ, ಬಟ್ ಹೊರಗಡೆ ಅದು ಡಿಸ್ಪ್ಲೇ ಆಗ್ತಿರೋ ಚೆನ್ನಾಗಿ ಡಿಸ್ಪ್ಲೇ ಆಗ್ತಿದೆ ಬ್ರೋ.
ಓಕೆ, ಅಂದ್ರೆ ಗಿಲ್ಲಿ ಏನ್ ಮಾಡಿದ್ರು ಸರಿ ಅಂತೀರಾ?
ಬ್ರೋ, ಗಿಲ್ಲಿ ಏನ್ ಮಾಡಿದ್ರು ಸರಿ ಅಲ್ಲ, ಬಟ್ ಅವ್ನ್ ಏನ್ ಮಾಡ್ತಿದ್ದ ನೋಡು, ಈಗ ಮಾಡ್ತಿರೋದು ಸರಿ.
ಓಕೆ, ಅಂದ್ರೆ ಒನ್ ಮ್ಯಾನ್ ಶೋನಾ ಗಿಲ್ಲಿ?
ಹಾ ಬ್ರೋ, ಅವನಿಂದನೇ TRP ಎಲ್ಲ ಬರ್ತಿರೋದು ಬ್ರೋ. ಇಲ್ಲಾಂದ್ರೆ ಅಷ್ಟೇ ಈ ಸರಿ ಬಿಗ್ ಬಾಸ್.
ಆಲ್ಮೋಸ್ಟ್ ಎಲ್ಲರೂ ಗಿಲ್ಲಿಂದನೇ ಬಿಗ್ ಬಾಸ್ ನೋಡ್ತಾ ಇದ್ದಾರೆ ಅಂತ ಅಂತೀರಾ ಅಥವಾ ಹೇಗೆ?
ಬ್ರೋ, 99% ಅದೇ ಬ್ರೋ. ಗಿಲ್ಲಿ ಇರ್ಲಿಲ್ಲ ಅಂದ್ರೆ ಯಾರು ಬ್ರೋ? ಈಗ ಎಂಟರ್ಟೈನ್ಮೆಂಟೇ ಇರ್ತಿದ್ದಿಲ್ಲ ಗಿಲ್ಲಿ ಇರ್ಲಿಲ್ಲ ಅಂದ್ರೆ. ಈ ಸತಿ ಬಂದ್ರೆ ಇನ್ನೊಬ್ಳು ಅವ್ರ ಮೇಡಮ್ ಇದಾರಲ್ಲ, ಬರೀ ಅವ್ರು ಮಾಡೋದೇ ಆ ತರದ್ ಈ ತರದ ಕೆಲ್ಸ, ಅದಕ್ಕಾಗಿ ಹಂಗಿರೋದು ಬ್ರೋ.
ಅಶ್ವಿನಿ. ಓಕೆ, ಈಗ ಜಾನ್ವಿ ಆಯ್ತು, ಜಾನ್ವಿ ಬಗ್ಗೆ ಏನಂತೀರಾ?
ಜಾನ್ವಿ ನೋಡಕ್ ಅಷ್ಟೇ ಚೆನ್ನಾಗಿದ್ದಾಳೆ, ಮತ್ತೇನಿಲ್ಲ.
ಏನಿಲ್ಲ, ಬೇರೆ ಏನಿಲ್ಲ ಅಂತೀರಾ?
ಏ, 28 ವರ್ಷ ಅಂದೆ, ಅವಳ ಫೇಸ್ ಗೀಸ್ ಎಲ್ಲ ನೋಡಿ ಚೆನ್ನಾಗಿದ್ದಾಳೆ, ಆದ್ರೆ ಅವಳ ವಯಸ್ಸಿಗೆ ತಕ್ಕಂತ ಮೆಚುರಿಟಿ ಇಲ್ಲ.
ಓಕೆ, ಮೆಚುರಿಟಿ ಇಲ್ಲ. ಓಕೆ, ರಾಘುದು ಮತ್ತೆ ಗಿಲ್ಲಿದು ಒಂದು ಟಾಮ್ ಅಂಡ್ ಜೆರಿ ಅಂತ ತೋರ್ಸ್ತಾ ಇರ್ತಾರೆ, ಹೇಗಿರುತ್ತೆ ಅದು ಅಂತ?
ಹಾ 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 ಅಯ್ಯ, ಅದು ಚೆನ್ನಾಗಿರ್ತಾರ ಬ್ರೋ. ಮೋಟನ್ ಇವ್ರು ಇದಾರಲ್ಲ, ಅವ್ರು ಚೆನ್ನಾಗಿದಾರೆ ಬ್ರೋ. ಅವರು ಅವ್ರ ಆಟನ ಅಷ್ಟೇ ಕರೆಕ್ಟ್ ಆಗಿ ಆಡ್ತಿದಾರೆ.
ಹೌದು.
ಮತ್ತೆ ಬೇರೆದವರೆಲ್ಲ ಬೇರೆ ಬೇರೆ ಕಿತಾಪತಿ ಮಾಡ್ತಿದಾರೆ, ಆದ್ರೆ ಅವ್ನ ಹಂಗ್ ಮಾಡ್ತಾ ಇಲ್ಲ. ಅವ್ರು ಇದ್ದಿದ್ದೇ ಹೇಳ್ತಾರೆ, ಇದ್ದಿದ್ದೇ ಮಾಡ್ತಾರೆ.
ಓಕೆ ಓಕೆ, ಈಗ ಗಿಲ್ಲಿ,
ಅವ್ರು ಸ್ಟೇಟ್ ವೇ ಅಲ್ಲಿ ಇದಾರೆ. ಗಿಲ್ಲಿನೂ ಕರೆಕ್ಟ್ ಆಗಿ ಹೇಳ್ತಾರೆ, ಬಟ್ ಅವ್ರದ್ದು ಏನ್ ಗೊತ್ತಾ, ಅವ್ರು ಹೇಳೋ ರೀತಿ ಎಲ್ಲರಿಗೂ ಫನ್ನಿ ಅನ್ಸುತ್ತೆ, ಆದ್ರೆ ಅವ್ರು ಹೇಳೋದು ಕರೆಕ್ಟ್ ಆಗಿ ಇರುತ್ತೆ ಬ್ರೋ.
ಓಕೆ, ಈಗ ಧನುಷ್ ಅವರು ಕಾವ್ಯ ಹತ್ರ ಗಿಲ್ಲಿ ಬಗ್ಗೆ ಏನೇನೋ ಹೇಳ್ತಾ ಇರ್ತಾರಲ್ವಾ, ಅದ್ರ ಬಗ್ಗೆ ಏನಂತೀರಾ?
ಹಾ ಬ್ರೋ, ಏನ್ ಗೊತ್ತಾ ಬ್ರೋ, ಧನುಷ್ ಅವ್ರಿಗೆ ನೋಡ್ಕೊಂಡಿರಕ್ ಆಗ್ತಾ ಇಲ್ಲ, ಹೊಟ್ಟೆ ಅವ್ರಿಗೆ ಜಾಸ್ತಿ. ಅದಕ್ಕೆ ಅವ್ರು ಏನ್ ಮಾಡ್ತಿದಾರೆ, ಗಿಲ್ಲಿ ಹತ್ರ ಹೋಗಿ ಫಿಟ್ಟಿಂಗ್, ಗಿಲ್ಲಿ ಬಗ್ಗೆ ಕಾವ್ಯ ಹತ್ರ ಹೋಗಿ ಫಿಟ್ಟಿಂಗ್ ಹೇಳ್ತಿದಾರೆ. ಯಾಕಂದ್ರೆ ಗಿಲ್ಲಿದು ಕಾವ್ಯದು ಒಂಥರ ಡಿಸ್ಪ್ಲೇ ಆಗ್ತಾ ಇದೆ ಲವ್ ಈ ತರ. ಅದನ್ನ ಅವರು ಇಂಪ್ರೆಷನ್ ಬೇರೆ ಮಾಡ್ಬೇಕು ಅನ್ಕೊಂಡು ಆ ತರ ಮಾಡ್ತಾ ಇದಾರೆ, ಬಟ್ ಅದು ವರ್ಕ್ ಆಗ್ತಾ ಇಲ್ಲ. ಅದು ಕಾವ್ಯ ಅಷ್ಟೇ ಕೇಳಿಸ್ಕೊಂಡು ಹಿಂಗ್ ಕೇಳಿಸ್ಕೊಂಡು ಹಿಂಗ್ ಬಿಟ್ಬಿಡ್ತಿದ್ದಾಳೆ.
ಓಕೆ, ಅಷ್ಟೇ.
ಹಾ ಬ್ರೋ.
ಅಂದ್ರೆ ಅವ್ರದ್ದಿಬ್ರದ್ದು ಬೆಸ್ಟ್ ಜೋಡಿ ಅಂತಾರೆ ಬಿಗ್ ಬಾಸ್ ಅಲ್ಲಿ.
ಓ ಬ್ರೋ, ಹೊರಗಡೆ ಬಂದ್ರು ನೋಡಿ ಅವ್ರದ್ದು ಹೆಂಗಿರುತ್ತೆ.
ಓಕೆ,
ಹೋದ್ ಸತಿ ಇವ್ರದ್ದಿತ್ತಲ್ಲ, ಹಾ, ಸಂಗೀತ ಕಾರ್ತಿಕ್ ಆಗಿರ್ಬೋದು, ಇನ್ನೊಬ್ರು ಹಳ್ಳಿಕಾರ್, ಅವನ ಹೆಸರು ಇದೆ.
ಸಂಗೀತ ಕಾರ್ತಿಕ್. ಓಕೆ, ಈಗ ಗಿಲ್ಲಿ ಮತ್ತೆ ರಘು ಇದಾರಲ್ವಾ, ಸೇಮ್ ಅವರು ಲಾಸ್ಟ್ ಸೀಸನ್ ಅಲ್ಲಿ ಸಂತು ಪಂತು ಇದ್ರು, ಅದೇ ತರ ಇದಾರೆ ಅಂತಾರೆ ಬಿಗ್ ಬಾಸ್ ಅಲ್ಲಿ?
ಹಾ ಹಾ ಅಂದ್ರೆ ಅವ್ರ ತರ ಆಗಲ್ಲ. ಯಾಕಂದ್ರೆ ಅವರು ಹೋದ್ ಸತಿ ಸಂತು ಪಂತು ಇದ್ರಲ್ಲ, ಅವರು ಒಳಗಡೆ ವಿಷಯ ಜಾಸ್ತಿ ಮಾತಾಡ್ತಿದ್ರು.
ಹೌದು,
ಇವ್ರು ಆತರ ಅವ್ರ ಒಳಗಡೆ ಅವ್ರ ಬಗ್ಗೆ ಕಾಂಟ್ರವರ್ಸಿ ಮಾತಾಡಲ್ಲ. ಇವ್ರು ಏನಿದ್ರು ಫನ್ ವಿಚಾರ, ಕಾಮಿಡಿ ವಿಚಾರ, ಅದ್ರ ಬಗ್ಗೆ ಜಾಸ್ತಿ ಮಾತಾಡೋದ್ರಿಂದ ಆ ತರ ಏನ್ ಅನ್ಸಲ್ಲ ಬ್ರೋ.
ಆತರ ಏನ್ ಅನ್ಸಲ್ಲ.
ಹಾ ಬ್ರೋ.
ಓಕೆ, ಈಗ ಗಿಲ್ಲಿಯಿಂದ ಕಾವ್ಯ ಬಿಗ್ ಬಾಸ್ ಮನೇಲಿ ಇದ್ದಾಳೆ ಅಂತೀರಾ?
ಕಾವ್ಯ ಅಂದ್ರೆ ಅವಳ ಆಟ ಅವಳು ಆಡ್ತಿದ್ದಾಳೆ. ಮೋಸ್ಟ್ ಆಫ್ the time ಹಂಗೆ ಅನ್ಸುತ್ತೆ. ಯಾಕಂದ್ರೆ ಗಿಲ್ಲಿ ಇರ್ಲಿಲ್ಲ ಅಂದ್ರೆ ಅವಳು ಆಡ್ತಿರೋ ಆಟಕ್ಕೆ ಅಷ್ಟೊಂದು ಇದು ಸಿಗ್ತೇ ಇರ್ಲಿಲ್ಲ.
ಓಕೆ
ಎಲ್ಲ ನಾರ್ಮಲ್ ಕಂಟೆಸ್ಟೆಂಟ್ ಇದ್ದಂಗಿದ್ದು ಹೋಗ್ಬಿಡ್ತಿದ್ಲು ಅವಳು.
ಓಕೆ, ಬಿಗ್ ಬಾಸ್ ಅಲ್ಲಿ ಇನ್ನೂ ಆಟ ಯಾರು ಸ್ಟಾರ್ಟ್ ಮಾಡಿಲ್ಲ ಅಂತೀರಾ?
ಬಿಗ್ ಬಾಸ್ ಅಲ್ಲಿ ಆಟ ಯಾರು ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ಹಂಗ ಯಾರು ಅನ್ಸಲ್ಲ ಬ್ರೋ, ಎಲ್ಲಾರು ಮಾಡಿದ್ದಾರೆ. ಬಟ್ ಅವ್ರು ಅಷ್ಟೊಂದು 100% ಕೊಡಕ್ ಆಗ್ತಿಲ್ಲ ಅವ್ರ ಕೈಲಿ.
ಓಕೆ,
ಯಾಕಂದ್ರೆ ಅವ್ರು ಭಯ ಬೀಳ್ತಾ ಇದಾರೆ ಇನ್ನು ಆಟ ಆಡಕ್ಕೆ.
ಈಗ ಗಿಲ್ಲಿ ಜೊತೆಗೆ ಇದ್ಕೊಂಡೆ ರಕ್ಷಿತಾ ಅವರು ಗಿಲ್ಲಿನ ನಾಮಿನೇಟ್ ಮಾಡ್ತಾರೆ, ಹೇಗಿತ್ತು ಅಂತ ಅದು?
ಹಾ ಬ್ರೋ, ರಕ್ಷಿತಾಗೆ ಏನ್ ಮಾತಾಡ್ಬೇಕಂತಾನೆ ಗೊತ್ತಾಗಲ್ಲ ಬ್ರೋ. ಅವಳಿಗೆ ಅವಳು ಹೇಳೋ ರೀತಿ ಯಾರಿಗೂ ಅರ್ಥ ಆಗಲ್ಲ. ಬಟ್ ಅವಳೇನೋ ಹೇಳ್ಬೇಕು ಅನ್ಕೊಂತಿದ್ದಾಳೆ, ಅದು ಆಗ್ತಾ ಇಲ್ಲ ಅವಳ ಕೈಲಿಂದ.
ಓಕೆ, ಅಂದ್ರೆ ಮೈಂಡ್ ಗೇಮ್ ಆಡ್ತಿದ್ದಾಳ ರಕ್ಷಿತಾ?
ಆಡ್ತಿದ್ದಾಳೆ ಬ್ರೋ, ಬಟ್ ಅದು ಕರ್ನಾಟಕ ಜನತೆಗೆ ಅಷ್ಟೊಂದು ಇದ್ರ ಅನ್ಸಲ್ಲ ಬ್ರೋ.
ಓಕೆ, ಬಟ್
ಅವಳು ಇನ್ನೂ ನೆಕ್ಸ್ಟ್ ಸೀಸನ್, ಈ ಸೀಸನ್ ಎಲ್ಲ ಕನ್ನಡ ಕರೆಕ್ಟ್ ಆಗಿ ಕಲ್ಕೊಂಡು ನೆಕ್ಸ್ಟ್ ಸೀಸನ್ ಬಂದಿದ್ರೆ ಏನೋ ಒಂಚೂರು ಕೊಡ್ಬೋದಾಗಿತ್ತು 50%. ಈಗ ಅಷ್ಟೊಂದೇನು ಅನ್ಸಲ್ಲ ಅವಳು.
ಓಕೆ, ಅಂದ್ರೆ ಈಗ ಎಲ್ರು ಏನ್ ಹೇಳ್ತಿದಾರೆ ಅಂದ್ರೆ ಅಶ್ವಿನಿ ಗೌಡ ಮತ್ತೆ ಜಾನ್ವಿಯಿಂದ ರಕ್ಷಿತಾ ಅವರು ಫೇಮ್ ತಗೊಂಡಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂತ, ನಿಜನಾ?
ಹಾ. ಇಲ್ಲ ಬ್ರೋ, ಅವ್ರಿಗೆ ಏನ್ ಬ್ರೋ, ಯಾವಾಗ್ಲೂ ಕಾಂಟ್ರವರ್ಸಿನೇ ಆಗ್ತಿರತ್ತೆ, ಅವ್ರ ಹೆಂಗ್ ಫೇಮ್ ತೊಗೊಳಕ್ಕಾಗತ್ತೆ?
ಓಕೆ, ಇಲ್ಲ ಅಂತೀರಾ?
ಹಾ bro, thank you bro.
Thank you bro.
Bro, ನಂದು RK stylish hub ಅಂತ ಪೇಜ್ ಇದೆ, ಫಾಲೋ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. Thank you bro.
Thank you ma'am. Kannada Bigg Boss ನೋಡ್ತೀರಾ?
ಹಾ ಸರ್, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ ನಟ.
ಗಿಲ್ಲಿ ನಟ. ಯಾಕೆ ಗಿಲ್ಲಿ ಆಗ್ಬೇಕು ಅಂತ?
ಚೆನ್ನಾಗಿ ಆಡ್ತಿದ್ದಾರೆ. ಮತ್ತೆ ಅವ್ರ ಆಕ್ಟಿವಿಟೀಸ್, ಅವ್ರ ಆಡೋ ಮಾತುಗಳು ಎಲ್ಲ ಕರೆಕ್ಟ್ ಆಗಿ ಅರ್ಥ ಆಗ್ತಾ ಇದೆ ಅವ್ರಿಗೆ. ಬಟ್ ಸರಿಯಾಗಿ ಕೌಂಟ್ರ್ ಕೊಡ್ತಾರೆ, ಚೆನ್ನಾಗ್ ಆಡ್ತಾರೆ.
ಓಕೆ ಓಕೆ, ಬಿಗ್ ಬಾಸ್ ಅಲ್ಲಿ ಎಲ್ರಿಗೂ ರೋಸ್ಟ್ ಮಾಡೋದಂದ್ರೆ ಗಿಲ್ಲಿ ಅಂತೀರಾ?
ಹಾ, ಅವ್ರು.
ಗಿಲ್ಲಿ ಗಿಲ್ಲಿ ಕಾಂಪಿಟೇಟರ್ ಯಾರು ಅಂತೀರಾ?
ಗಿಲ್ಲಿ ಕಾಂಪಿಟೇಟರು
ಏನ್ ನೋಡ್ತಾರೆ ಪಿಕ್ಚರ್ ನೋಟನ.
ಅಶ್ವಿನಿ ಎಲ್ಲ ಆಗಲ್ಲ.
ಅಶ್ವಿನಿ ಎಲ್ಲ ಇಲ್ಲ ಅಂತೀರಾ? ರಕ್ಷಿತಾ ಇದ್ದಾರೆ, ಧನು ಇದ್ದಾರೆ.
ರಕ್ಷಿತಾ, ಹಾ, ರಕ್ಷಿತಾ ಇರ್ಬೋದು.
ರಕ್ಷಿತಾ ಇರ್ಬೋದು. ರಕ್ಷಿತಾ ಚೆನ್ನಾಗಿ ಆಟ ಆಡ್ತಿದಾರೆ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಆಡ್ತಿದ್ದಾರೆ.
ಆಡ್ತಿದಾರೆ. Thank you.
ಎಲ್ಲಿ ಹೆಂಗ್ ಮಾತಾಡ್ಬೇಕು ಹಂಗ್ ಮಾತಾಡ್ತಾನೆ. ಮೀನ್ಸ್ ಒಂದೊಂದ್ಸತಿ ಅನ್ಸುತ್ತೆ ಬೇಜಾರ್ ಮಾಡ್ತಾನೆ ಅಂತ ಅನ್ಸುತ್ತೆ ಎಲ್ರಿಗೂ ಕೂಡ. ಆದ್ರೂ ಕರೆಕ್ಟ್ ಆಗೇ ಮಾತಾಡ್ತಾನೆ. ಆದ್ರೂ ಗಿಲ್ಲಿ ಚೆನ್ನಾಗ್ ಆಡ್ತಾನೆ. ಗಿಲ್ಲಿ ಬಿಟ್ರೆ ಫಿಮೇಲ್ ಕಂಟೆಸ್ಟೆಂಟ್ ಅಲ್ಲಿ ಕಾವ್ಯ.
ಕಾವ್ಯ. ಓಕೆ, ಕಾವ್ಯ ಗಿಲ್ಲಿಯಿಂದ ಬಿಗ್ ಬಾಸ್ ಅಲ್ಲಿ ಇದ್ದಾರೆ ಅಂತೀರಾ?
ಹಂಗೇನು ಇಲ್ಲ, ಅವ್ಳ ಪಾಡಿಗೆ ಅವ್ಳು ಆಡ್ತಾಳೆ, ಇವ್ನ ಪಾಡಿಗೆ ಇವ್ನು ಆಡ್ತಾನೆ.
ಓಕೆ, ವೀಕೆಂಡ್ಸ್ ಎಲ್ಲ ಹೇಗಿರುತ್ತೆ ಅಂತ?
ನಾವು ವೀಕೆಂಡ್ಸ್ ನೋಡೋದೇ ಸುದೀಪ್ಗೋಸ್ಕರ, ಅವ್ರ ಬಿಗ್ ಫ್ಯಾನ್ ನಾವು.
ಓಕೆ, ಅಂದ್ರೆ ಈ ಸೀಸನ್ ಚೆನ್ನಾಗಿ ಹೋಗ್ತಿದೆ ಅಂತೀರಾ?
ಸುದೀಪ್ಗೋಸ್ಕರನೇ ನೋಡ್ತೀವಿ. ಮೀನ್ಸ್ ಲಾಸ್ಟ್ ಸೀಸನ್ಗಿಂತ ಈ ಸೀಸನ್ ಲಾಸ್ಟ್ ಸೀಸನ್ ಇಷ್ಟ ಇತ್ತು ನನಗೆ ಈ ಸೀಸನ್ಗಿಂತ.
ಇನ್ನು ಅಷ್ಟೊಂದು ಇಷ್ಟ ಆಗ್ತಾ ಇಲ್ವಾ ಅಂತ?
ಮೀನ್ಸ್ ಅವಾಗ ಅಂದ್ರೆ ನೋಡ್ಬೇಕಂತ ಅನ್ಸ್ತಿತ್ತು, ಇವಾಗ ಒಂದಿನ ಬಿಟ್ಟು ಒಂದಿನ ನೋಡ್ತೀವಿ.
ಓಕೆ, ಗಿಲ್ಲಿ ಕಾಂಪಿಟೇಟರ್ ಯಾರು ಅಂತೀರಾ?
ಗಿಲ್ಲಿಗೆ ಕಾಂಪಿಟೇಟರ್ ಅಶ್ವಿನಿನೇ.
ಅಶ್ವಿನಿ ಗೌಡ. ಅವ್ರದ್ದು ಇಬ್ಬರದ್ದು ಯಾವಾಗಲೂ ಟಕ್ ಆಫ್ ಅವರ್ ನಡೀತಾ ಇರ್ತಲ್ಲ ಬಿಗ್ ಬಾಸ್ ಅಲ್ಲಿ.
ಮಜಾ ಬರುತ್ತೆ.
ಓಕೆ, ಸ್ವಲ್ಪ ಜನ ಇರಿಟೇಷನ್ ಆಗುತ್ತೆ ಅಂತ ಅಂತಾರೆ, ಏನಂತೀರಾ?
ಮೀನ್ಸ್ ಅವರು ಹಂಗೆ ಮಾಡ್ತಾರಲ್ವಾ ಅಶ್ವಿನಿ ಅವರು ಕೂಡ. ಅವ್ರು ರೆಸ್ಪೆಕ್ಟ್ ಕೊಟ್ರೆ ಮಾತ್ರ ಇವರು ಕೊಡಕ್ ಚಾನ್ಸ್ ಸಿಗುತ್ತೆ. ಅವ್ರು ಕೊಟ್ಟಿಲ್ಲ ಅಂದ್ರೆ ಎಕ್ಸ್ಪೆಕ್ಟ್ ಮಾಡಬಾರ್ದು.
ಹೌದು. Okay, thank you.
ಆದ್ರೆ.
Kannada Bigg Boss ನೋಡ್ತೀರಾ?
ಹ್ಞೂ, ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ನನಗೆ ಈ ಸೀಸನ್ ಫೇವ್ರೇಟ್ ಇಬ್ರು ಇದ್ದಾರೆ.
ಓಕೆ
ಒಬ್ರು ಧ್ರುವ್ ಮತ್ತು ಇನ್ನೊಬ್ರು ಗಿಲ್ಲಿ.
ಓಕೆ
ಧ್ರುವ್ ಅಂತ ಏನಕ್ಕೆ ಇಷ್ಟ ಅಂತಂದ್ರೆ ಅವ್ರು ಟಾಸ್ಕು ಚೆನ್ನಾಗಿ ಮಾಡ್ತಾರೆ. ನನಗೆ ಆ್ಯಕ್ಚುಲಿ ನಾನು ಒಬ್ಬ ಆರ್ಟಿಸ್ಟು, ಅವ್ರ ಜೊತೆ ಒಂದು ಕೆಲವು ಸೀನ್ ಹಂಚ್ಕೊಂಡಿದ್ದೀನಿ. ಸೊ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ. ಮತ್ತು ಗಿಲ್ಲಿ ಬಂದು ನಮ್ಮ ಮಂಡ್ಯದವ್ರು, ನಾನು ಮಂಡ್ಯದವನೇ. ಸೊ ಒಳ್ಳೆ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ನಂಗೆ ತುಂಬ ಇಷ್ಟ.
ಓಕೆ, ಅಂದ್ರೆ
ಸೊ ಇಬ್ಬರಿಂದ ನಂಗೆ ತುಂಬ ಸಪೋರ್ಟ್ ಮಾಡಿ ನಾನು ಅವ್ರಿಗೆ ಮುಂದೆ ವೋಟ್ ಹಾಕಿ ಗೆಲ್ಸೋ ಪ್ಲಾನ್ ಎಲ್ಲ ನನಗಿದೆ.
ಜನಗಳು ಬಿಟ್ಟಿದ್ದು ಅವ್ರಿಗೆ.
ಓಕೆ, ಆಲ್ಮೋಸ್ಟ್ ಎಲ್ಲೋದ್ರು ಕೂಡ ಗಿಲ್ಲಿ ಗಿಲ್ಲಿ ಅಂತಾರೆ.
ಓಕೆ, ಹಾ
ಯಾಕಂದ್ರೆ ಗಿಲ್ಲಿ ಫೇವರ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ.
ಹೌದು, ಅವ್ರು ಯಾಕೆಂದ್ರೆ ಕಾಮಿಡಿ ಶೋಸ್ ಎಲ್ಲ ಮಾಡಿದಾರಲ್ಲ, ಅದರಿಂದ ಫೇಮಸ್ ಆಗಿ ನಾವು ಅಂದ್ರೆ ಅವ್ರು ಫೇಮಸ್ ಆದಾಗ ನಾವು ಮಂಡ್ಯದವರು, ನಮ್ಮ ಮಂಡ್ಯದವರು ಅಂತ ಅಂದಾಗ ಅದು ಒಂದು ರೇಂಜೇ ಬೇರೆ.
ಒಳ್ಳೆ ಕಾಮಿಡಿ ಮಾಡ್ತಾನೆ ಅಂತ. ಹೌದು.
ಸೊ ಅದಕ್ಕೋಸ್ಕರ ನಾನು ಅವ್ರಿಗೆ ಇದು ಮಾಡ್ತೀನಿ, ಇಲ್ಲಿಗೆ ಸಪೋರ್ಟ್ ಮಾಡಿ ಇದು ಮಾಡ್ತಾರೆ.
ಈಗ ಆಲ್ಮೋಸ್ಟ್ ಈ ಸೀಸನ್ ಏನ್ ಹೇಳ್ತಿದಾರೆ ಅಂದ್ರೆ ಒನ್ ಮ್ಯಾನ್ ಶೋ ಅಂತ ಹೇಳ್ತಿದ್ದಾರೆ ಜನಗಳು.
ಯಾರು ಅವ್ರು ಗಿಲ್ಲಿ ಅವ್ರಿಗ?
ಒನ್ ಮ್ಯಾನ್ ಶೋ ಗಿಲ್ಲಿಗೆ ಅಂತ, ಆ ತರ ಇದೆಯಾ ಅಂತ?
ಓಕೆ, ಹಾಂ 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 ಹಾಂ. ಒನ್ ಮ್ಯಾನ್ ಶೋ ಅಂದ್ರೆ ಅವರು ಒಂಥರ ಓಪನ್ ಆಗಿ, ನಮ್ಮ ಮಂಡ್ಯದವ್ರು ಅಂದ್ರೆ ನಮ್ಮ ಮಂಡ್ಯದವ್ರು ಗೊತ್ತಲ್ಲ, ಎಲ್ಲ ಓಪನ್ ಆಗಿ ಹೇಳ್ತೀವಿ. ನಾವು ಮಂಡ್ಯದವರೇ, ಅದಕ್ಕೆ ಹೇಳ್ತಾ ಇರೋದು. ಓಪನ್ ಆಗೋರವರು ಯಾವತ್ತೂ ಸಪೋರ್ಟ್ ಜಾಸ್ತಿ.
ಓಕೆ,
ಸೊ ಅದಕ್ಕೋಸ್ಕರ ನಾವು ಒನ್ ಮ್ಯಾನ್ ಶೋನೇ ಅಂತ ಹೇಳ್ಬೋದು.
ಒನ್ ಮ್ಯಾನ್ ಶೋ ಗಿಲ್ಲಿ, ಈ ಸರಿ ವಿನ್ನರ್ ಅವರೇ.
ಎಸ್, ಹೌದು, ಖಂಡಿತ 100%.
ಓಕೆ, ನೀವು ಧ್ರುವ್ ಬಗ್ಗೆ ಹೇಳಿದ್ರಿ, ಧ್ರುವ್ನ ಎಷ್ಟು ಹತ್ರದಿಂದ ನೋಡಿದಿರಾ ಅಂತ?
ಹಾಂ, ನಾನು ಆ್ಯಕ್ಚುಲಿ ಅದೊಂದು ಅದೇ ಹೇಳಿದ್ನಲ್ಲ, ನಾನು ವೈಫ್ ಆಫ್ ಕೃಷ್ಣಮೂರ್ತಿ ಅಂತ ಒಬ್ಬ ಜೂನಿಯರ್ ಆರ್ಟಿಸ್ಟಾಗಿ ನಾನು ವರ್ಕ್ ಮಾಡಿದ್ದೆ ಅವ್ರ ಜೊತೆ.
ಓಕೆ
ಆ ಸೀರಿಯಲ್ ಹೆಸರು ವೈಫ್ ಆಫ್ ಕೃಷ್ಣಮೂರ್ತಿ, ಸೀರಿ ಕನ್ನಡದಲ್ಲಿ ಬಂದಿತ್ತು. ನಾನು ಒಂದು I think 1 week ಅವ್ರ ಜೊತೆ ಶೂಟಲ್ಲಿದ್ದೆ, ಅವ್ರ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾಗ. ಸೊ ಆಗ ಜಸ್ಟ್ ಒಂದು ಟಾಕ್ಸ್ ಇತ್ತು ನನಗಾಗಿ. ಸೊ ಆಗ ಸ್ವಲ್ಪ ಅಷ್ಟೇ, ಆ ಥರ ಕ್ಲೋಸ್ ಇದ್ವಿ ನಾವು ಅಷ್ಟೇ. ಬಟ್ ನನಗೆ ಯಾಕೆಂದರೆ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡೋದ್ರಿಂದ ನಾನು ಅವ್ರಿಗೆ ಸಪೋರ್ಟ್ ಮಾಡ್ಬೇಕು.
ಓಕೆ, ಯಾಕಂದ್ರೆ ಓಕೆ, ಇನ್ನೊಂದೇನಪ್ಪ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅವರು ತುಂಬಾ ಏನು ಮುಕ್ಕೋಡ ಹಾಕೊಂಡಿದ್ದಾರೆ ಅಂತ ಹೇಳ್ತಿದ್ರು ಧ್ರುವ್ ಅಂತ ಅವ್ರಿಗೆ.
ಹ್ಞೂ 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 ಹ್ಞೂ
ಅದು ಒಳಗಡೆನೂ ಹಾಗೆ ಇದ್ದಾರೆ, ಹೊರಗಡೆನೂ ಹಾಗೆ ಇರ್ತಾರ ಅಂತ.
ಇಲ್ಲ, ನನ್ಗೆ ಅನ್ಸೋದ್ ಪ್ರಕಾರ ನನ್ನ ಜೊತೆ ಮಾತಾಡಿದಾಗ ಅವ್ರೇನು ಓಪನ್ ಅಂದರೆ ಏನು ಅಂತಂದ್ರೆ is from Mangaluru, actually Mangaluru ಅವರು.
ಹೌದು.
ಸೊ ನನಗೇನು ಅಂತಂದ್ರೆ was a kind of person, is a kind of person. Okay, ಅಂದರೆ ಏನೋ ನನಗೆ ಫ್ರೆಂಡ್ಲಿ ಆಗಿದ್ದಾರೆ ಇದ್ರು ಆಗ.
ಓಕೆ
ಈಗ ಒಳಗಡೆ ಅವರು ಟಾಸ್ಕ್ ಹೆಂಗೆ ಮಾಡ್ತಾರೋ ಅದು ಅವ್ರ ಮೇಲೆ ಡಿಪೆಂಡು. ಬಟ್ ನನಗೆ ನಾವು ಓಪನ್ ಆಗಿ ಹೇಳ್ತೀನಿ, he was a kind person ಅಂತ ಹೇಳ್ಬೋದು.
ಓಕೆ
ಆ ಥರ.
ಓಕೆ, ಬೇರೆ ಏನಾದ್ರು ಹೇಳ್ತೀರಾ ಮತ್ತೆ?
ಬೇರೆ ಅದೇ ಇವರಿಬ್ರು ಚೆನ್ನಾಗಿ ಗೆಲ್ಲಿ, ಬಿಗ್ ಬಾಸು ಚೆನ್ನಾಗಿ ಬರಲಿ, ಇವರಿಬ್ಬರೇ ಟಾಪ್ ಆಗಿ ಫೈನಲ್ ಆಗಿ ಬರಲಿ, ಅವರಿಬ್ರಿಗೆ ನಾನು ಸಪೋರ್ಟ್ ಮಾಡೋದು ಖಂಡಿತ.
Okay
ವೀಕ್ಷಕರೇ, ಅಮಿತ್ ಅಡ್ಡ ಅಂತ ಇವರು ಫಸ್ಟ್ ಕ್ಲಾಸ್ ಸೂಪರ್. ಇವ್ರಿಗೆ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆ ಫಾಲೋವರ್ಸ್ ಬರಬೇಕು ಅವ್ರಿಗೆ. Okay, thank you, thank you so much.
okay, thank you. Ma'am, Kannada Bigg Boss ನೋಡ್ತೀರಾ?
ನಾನ್ ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಮೀನ್ಸ್ ಫೇವ್ರೇಟ್ ಅಂತ ಬಂದ್ರೆ ಗಿಲ್ಲಿನೇ. ಅವನು.